ಅದೇನೇ ಹೆಂಗೋ ಚಾನ್ಸ್ ಸಿಕ್ತು ಅಮ್ಮನ ದಯೆಯಿಂದ, ಸೊ ಅದಕ್ಕೆ thanks.
Thanks ಬೇರೆ ಹೇಳ್ತಾ ಇದ್ದಾನೆ.
Thanks ಹೇಳ್ತಾ ಇದೀಯಾ? ಮಾಡಬೇಕು ಮಾಡಿದ್ಯಾ ಅಂತ ಹೇಳ್ತಾರೆ.
ಮಾಡಿದ್ದೀನಿ ಅಷ್ಟೇ.
ನಾನು ಈ ಅಮ್ಮ ಅಲ್ಲ, ಬನ್ನಿಕಾಳಮ್ಮ ಹೇಳಿದ್ದು ನಾನು.
ಓಹ್, ನೋಡಿದ್ರ?
ಸೂಪರ್ ಪಂಚಂದ್ರ ಇದು ಕಣ, ಸೂಪರ್. ಸರಿ,
ಸೊ ಇವನು ತರ್ಲೇನೆ, ನಾನು ಸ್ವಲ್ಪ ತರ್ಲೇನೆ.
ಹೌದೇನಾ? ಎಷ್ಟು ತರಲಿ?
ಗೊತ್ತಿಲ್ಲ,
ಸ್ಕೂಲಲ್ಲಿ ಹೆಂಗೆ?
ತುಂಬ ಡೀಸೆಂಟ್ ನಾನು.
ನೋ, ಡೀಸೆಂಟ್ ಅಂತ ಅವ್ನು ಹೇಳ್ತಿದ್ದಾನೆ, ನೀವು ನಂಬ್ತಿದ್ದೀರಾ?
ಸರ್ಕಾಸು ಪರವಾಗಿಲ್ಲ.
Not sarcasm.
Okay, ನಿನಗೆ ಯಾಕೆ ಈ ಸಿನಿಮಾ ಫೀಲ್ಡಿಗೆ ಬರಬೇಕು ಅಂತ?
ನಂಗೆ ಚಿಕ್ಕ ವಯಸ್ಸಿಂದ ಇಂಟ್ರೆಸ್ಟ್ ಇತ್ತು, ಯಾಕಂದರೆ ನಮ್ಮ ಮನೇಲೂ ಎಲ್ಲರೂ ಆ್ಯಕ್ಟಿಂಗ್ ಮಾಡ್ಕೊಂಡು ಬೆಳೆದಿದ್ರು. ನನಗೆ ಸಿನಿಮಾಗೆ ಬರ್ಬೇಕಂತ
ಆ್ಯಕ್ಟಿಂಗ್ ಮಾಡ್ಕೊಂಡು ಬೆಳ್ದಿರಂತೆ. ಅವ್ರು ನೋಡಿದ್ರೆ ಏನ್ ಅನ್ಕೋತಾರೆ? ಓ, ನಿಜ ಜೀವನದಲ್ಲಿ ನಮ್ಮಮ್ಮ ಆ್ಯಕ್ಟಿಂಗ್ ಮಾಡ್ತಾ ಇರ್ತಾರೆ ಅನ್ನೋ ಥರ ಇಲ್ವಾ? ಏಯ್ ನೋಡಿ,
ಏನೋ ಒಂದು ಓಕೆ ಆ್ಯಕ್ಟ್ ಮಾಡ್ತಾಯಿದ್ರು. ಅಂದರೆ ನಾನು
ಎಲ್ಲ ಆ್ಯಕ್ಟ್ ಮಾಡ್ತಾ ಇದ್ರೆ ಏನ್ ಬೇಕು?
ಚಿಕ್ಕ ವಯಸ್ಸಿನ ನೋಡಿದಾಗಿಂದನೂ ಅಷ್ಟೇ ಅವ್ರು ರಂಗಭೂಮಿ ಎಲ್ಲ ಕರ್ಕೊಂಡು ಹೋಗ್ತಾಯಿದ್ರು ನನ್ನ. ಸೊ ಅವಾಗಿಂದ ಇಂಟ್ರೆಸ್ಟ್ ಇತ್ತು ನಂಗೆ. ಸಿನಿಮಾಗೆ ಬರಬೇಕಂತ ಇರಲಿಲ್ಲ, ಥಿಯೇಟರ್ ಅಥವಾ ಏನಾದ್ರು ಆ್ಯಕ್ಟಿಂಗ್ ಮಾಡಬೇಕಂತ ಇತ್ತು. ಸೊ ನೋಡಿ ಬೆಳೀತಾ ಬೆಳೀತಾ ಹಂಗೆ ನಮ್ಮ ಅಪ್ಪನೂ ಸ್ವಲ್ಪ ಮೂವೀಸ್ ಕರ್ಕೊಂಡು ಹೋಗ್ತಾಯಿದ್ರು ಆಡಿಷನ್ಸ್ಗೆಲ್ಲ. ಅವಾಗಿಂದ ಇಂಟ್ರೆಸ್ಟ್ ಬಂತು ಮೂವಿಗೆ ಬರಬೇಕು ಅಂತ. ಬಟ್ ಆಪರ್ಚುನಿಟಿ ಸಿಗ್ದಿರ ತುಂಬ ಬೇಜಾರಾಗೋಗಿತ್ತು ನನಗೆ. ಅದಕ್ಕೆ ಬಿಟ್ಬಿಡೋಣ, ಅಂದರೆ ಒಂದು ಏಜ್ಗೆ ಹೋದ್ಮೇಲೆ ಟ್ರೈ ಮಾಡೋಣ. ಇವಾಗ ಇನ್ನೇನು ಚೈಲ್ಡ್, ಇನ್ನೇನು ನಂಗೆ ಆಲ್ರೆಡಿ 14 ಆಗೋಗಿತ್ತು. ಇನ್ನು ಚೈಲ್ಡ್ ಆ್ಯಕ್ಟರಾಗಿ ಇನ್ನೂ ಚಾನ್ಸ್ ಸಿಗೋ ಡೌಟು, ಇನ್ನು ಟೂ ಇಯರ್ಸ್ ಇದೆ. ಸೊ ಆಮೇಲೆ ಇನ್ನೊಂದು ಏಜ್ ಆದಮೇಲೆ ಒಂದು 25 ಆದಮೇಲೆ ಟ್ರೈ ಮಾಡೋಣ ಅಂತ ಇದ್ದೆ. ಸೊ ಅದೇನೇ ಅದಾಗಿಲ್ಲ ಅಂದ್ರೂ ಸಿನಿಮಾಗೆ ನಂಗೆ ಚಾನ್ಸ್ ಸಿಗಲಿಲ್ಲ ಅಂದ್ರೂ ರಂಗಭೂಮಿ ಅಥವಾ ಥಿಯೇಟರ್ ಆದರೂ ಅಟ್ಲೀಸ್ಟ್ ಹಾಬಿ ಆಗಾದ್ರು ಮಾಡ್ಕೊಂಡಿರ್ಬೇಕು.